ಭಾರೀ ಮಳೆಗೆ ಬೆಳೆ ಮತ್ತು ಮನೆ ಹಾನಿ. ಹುಲಸೂರಿನಲ್ಲಿ ವರುಣನ ಆರ್ಭಟ, ಉಕ್ಕಿ ಹರಿದ ಮಾಂಜ್ರಾ ನದಿ. ಕಳೆದ 2 ದಿನಗಳಿಂದ ನಿರಂತರ ಸುರಿಯುತ್ತಿರುವ ಮಳೆಯಿಂದಾಗಿ ಪಟ್ಟಣ ಸೇರಿ ಗ್ರಾಮೀಣ ಭಾಗದಲ್ಲಿ ಪ್ರಸಕ್ತ ಮುಂಗಾರಿಗೆ ಅನ್ನದಾತ ಕಷ್ಟಪಟ್ಟು ಬೆಳೆದಿದ್ದ ಹೆಸರು, ಉದ್ದು ಬೆಳೆಗಳು ಕೈಗೆ ಬಂದರೂ ಬಾಯಿಗೆ ಬರದಂತಾಗಿದೆ. ನೆರೆಯ ಮಹಾರಾಷ್ಟ್ರದಲ್ಲಿ ಸುರಿಯುತ್ತಿರುವ ಭಾರೀ ಮಳೆಯ ಕೆಟ್ಟ ಪರಿಣಾಮ ತಾಲೂಕಿನ ರೈತರ ಮೇಲೆ ಬೀರಿದ್ದು, ಮಳೆಯಿಂದಾಗಿ ಮಹಾರಾಷ್ಟ್ರದ ಧನೇಗಾಂವ್ ಜಲಾಶಯದಿಂದ ಬಿಡಲಾದ 1500ಕ್ಕೂ ಅಧಿಕ ಕ್ಯೂಸೆಕ್ ನೀರಿನಿಂದಾಗಿ ಮಾಂಜ್ರಾ ನದಿಯು ಅಪಾಯ ಮಟ್ಟದಲ್ಲಿ ಹರಿಯುತ್ತಿದ್ದು, ನದಿಯ ಪಕ್ಕದ ನೂರಾರು ಎಕರೆ ಬೆಳೆ ನೀರು ಪಾಲಾಗಿದೆ. ಮಾಂಜ್ರಾ ನದಿ ಪಾತ್ರದ ಬಾಲ್ಕಿ ತಾಲೂಕಿನ ಗ್ರಾಮಗಳಾದ ಹಲಸಿ, ತುಂಗಾವ, ಕೊಂಗಳಿ, ವಾಂಜರಖೇಡ, ಮೆಹಕರ, ಬೋಳಿಗಾವ, ನಾರದ ಸಂಗಮ, ಅಟ್ಟರಗ, ಸಾಯಿಂಗಾವ, ಹುಲಸೂರು ಸೇರಿ ವಿವಿಧ ಗ್ರಾಮಗಳಲ್ಲಿ ಬೆಳೆದ ಹೆಸರು, ಉದ್ದು, ತೊಗರಿ, ಸೋಯಾ, ಅವರೆ ಬೆಳೆಗಳು ಜಲಾವೃತವಾಗಿದ್ದು, ಕೈಗೆ ಬಂದಿದ್ದ ಬೆಳೆಗಳು ಕಣ್ಣೆದುರೇ ಮಣ್ಣು ಪಾಲಾಗುತ್ತಿದೆ. ಮಳೆಯಿಂದಾಗಿ ಗ್ರಾಮೀಣ ಭಾಗದಲ್ಲಿನ ಹಳ್ಳಕೊಳ್ಳಗಳು ಭರ್ತಿಯಾಗಿ ಅನೇಕ ಕಡೆಗಳಲ್ಲಿ ರಸ್ತೆ ಹದಗೆಟ್ಟಿದ್ದು, ಸಂಚಾರಕ್ಕೆ ತೀವ್ರ ತೊಂದರೆಯಾಯಿತು. ಪಟ್ಟಣದ ತಹಶೀಲ್ದಾರ್ ಕಚೇರಿ ಸೇರಿ ವಿವಿಧ ಇಲಾಖೆಯ ಹಳೆಯ ಕೊಠಡಿಗಳು ಸೋರುತ್ತಿದ್ದು, ಶಿಥಿಲಾವಸ್ಥೆಯಲ್ಲಿ ತಲುಪಿ ಆತಂಕ ಸೃಷ್ಟಿಸಿವೆ. ಮಳೆಯಿಂದಾಗಿ ರೈತರು ಜಾನುವಾರುಗಳ ಮೇವಿಗೆ ಹೆಣಗಬೇಕಾಯಿತು. ನೌಕರರು ಮತ್ತು ಸಾರ್ವಜನಿಕರು ತಮ್ಮ ನಿತ್ಯದ ಕೆಲಸಗಳಿಗಾಗಿ ರೇನ್ಕೋಟ್ ಹಾಗೂ ಕೊಡೆಗಳ ಮೊರೆ ಹೋದರು. ದಿನವಿಡೀ ಸುರಿಯುತ್ತಿರುವ ಮಳೆಯಿಂದ ಜನರಿಗೆ ಮಲೆನಾಡಿನ ಅನುಭವ ಉಂಟಾಗಿ ತಂಪಾದ ವಾತಾವರಣ, ಶೀತ ಗಾಳಿಯಿಂದ ಜನರು ಹೊರಗೆ ಬರಲು ನಿರಾಸರಾದರು.
ಇವತ್ತು ಹುಲಸೂರು ತಾಲೂಕಿನ ಹುಲಸೂರು ಗ್ರಾಮದ ಈ ಕೊಂಗಳಿ ಬ್ರಿಡ್ಜ ನದಿ ಪಾತ್ರದಲ್ಲಿರುವ ರೈತರಿಗೆ ಇವತ್ತು ಬೆಳಗ್ಗೆ ಫೋನ್ ಮಾಡಿ ಹಿಂಗೆ ಭಾರಿ ಮಳೆಯಿಂದಾಗಿ ಲಾಸ್ ಆಗಿದೆ ಅಂತ ಇವತ್ತು ನಾವು ಮತ್ತು ಕೃಷಿ ಇಲಾಖೆ ಜಂಟಿದಿಂದ ಇವತ್ತು ಇಲ್ಲಿ ಸ್ಥಳ ತನಿಖೆ ಮಾಡ್ತಾಯಿದ್ದೀವಿ. ಇದು ಅಲ್ಲದೆ ಸಹ ನಮ್ಮ ಹುಲಸೂರು ತಾಲೂಕು ಇನ್ನೂ ಬೇರೆ ಬೇರೆ ಎಲ್ಲಿ ಭಾಗದಲ್ಲಿ ಯಾವುದೇ ರೀತಿ ಬೆಳೆ ಆದರೂ ಅವಕ್ಕೂ ಸಹ ನಾವು ಸಮೀಕ್ಷೆ ಮಾಡಿ ಸರ್ಕಾರಕ್ಕೆ ವರದಿ ಸಲ್ಲಿಸ್ತಿದ್ವಿ. ಮತ್ತು ಅಲ್ಲಲ್ಲಿ ಇವತ್ತು ಒಂದು ಹಾಲಳ್ಳಿ ಮತ್ತು ಬೇಲೂರದಲ್ಲಿ ಮನೆ ಬಿದ್ದ ಬಗ್ಗೆ ವರದಿಯಾಗಿದೆ. ಅವನು ಸಹ ನಾವು ಸರ್ಕಾರಕ್ಕೆ ವರದಿ ಮಾಡಿ ಅವರಿಗೆ ಆದಷ್ಟು ಜಲ್ದಿ ಪರಿಹಾರಧನ ಸಿಗ್ಲಾಕ ಪ್ರಯತ್ನ ಮಾಡ್ತೀವಿ ಸರ್ಕಾರಕ್ಕೆ.
ಸರ್, ಇಲ್ಲಿನ ತನಕ ಬಿದ್ದಿರತಕ್ಕಂಥ ಮನೆಗಳಿಗೆ ಏನಾದರೂ ಪರಿಹಾರ ಸಿಕ್ಕಿದೆಯಾ ಸರ್?
ಹಾಂ, ಇಲ್ಲಿಗೆ ಏನು ಇಲ್ಲಿವರೆಗೆ ಅಂದ್ರೆ ಒಂದು ಜೂನ್ ಹಿಡಿದು ಅಂತ ಮೇಲೇ ನಮ್ಮಲ್ಲಿ ಚಾಲು ಆಗಿದೆ ಮಳೆ. ಮೇ ಅಥವಾ ಜೂನು ಎಂಡ್ವರೆಗೆ ನಾವು ಎಲ್ಲ ಈಗಾಗಲೇ ಪರಿಹಾರಧನ ಪಾವತಿ ಮಾಡಿದ್ವಿ. ಈಗ ಮುಂದೆ ಏನು ಈಗ ರೀಸೆಂಟ್ ಒಂದು 2 ದಿವಸಗಳಾಗಿದೆ, ಇವ್ರಿಗೂ ಸಹ ನಾವು ಇಂಜಿನಿಯರ್ದು ಮತ್ತು ನಮ್ಮ PDOದು ಎಲ್ಲ ರಿಪೋರ್ಟ್ ತೊಗೊಂಡು ಅವ್ರಿಗೂ ಸಹ.
ಮತ್ತು ಈ ಪರಿಹಾರ ಧನ ಸರ್ ತಾವು ಕೊಡ್ತೀರಾ ಸರ್? ನಮ್ಮ ಕರ್ನಾಟಕ ಸರ್ಕಾರ ಕೊಡ್ತಾರೆ, ಮಹಾರಾಷ್ಟ್ರ ಸರ್ಕಾರ ಕೊಡ್ತೀವಿ ಸರ್ ಅದು?
ಇಲ್ಲ, ಮಹಾರಾಷ್ಟ್ರ, ನಾವೇ ಕರ್ನಾಟಕದಲ್ಲಿ. ಇದು ಮಳೆ ಇದ್ರಿಂದ ಮಳೆ.
ಇಲ್ಲ, ನದಿ.
ಇದು ನಮ್ಮ ಕಡೆ ಸರ್, ಈಗ ಇನ್ಸೂರೆನ್ಸ್ ಎಲ್ಲ ಕ್ಲೇಮ್ ಮಾಡಬೇಕು ಅಂತಂದ್ರೆ ಸ್ವಲ್ಪ ಕರೆಗಳನ್ನು ಏನಪ್ಪ ಅಂದ್ರೆ ಇನ್ಸೂರೆನ್ಸ್ ಕಂಪ್ನಿಯವರು ಸ್ವೀಕರಿಸ್ತಿಲ್ಲ, ಅಥವಾ ಅದೇನು ಅದು ಇದು ಕೊಟ್ಟಿದ್ದಾರೆ ಸರ್ ಸಹಾಯವಾಣಿ ಅಂತೇಳಿ, ಅದನ್ನು ಏನಪ್ಪ ಅಂತಂದ್ರೆ ವರ್ಕ್ ಆಗ್ತಾ ಇಲ್ಲ ಅಂತೇಳಿ ಒಂದು ಸ್ವಲ್ಪ ರೈತರು ಇದು ಮಾಡ್ತಾ ಇದ್ದಾರೆ.
ನಾನು ಟ್ರೈ ಮಾಡಿ ನೋಡ್ತೀನಿ ಗೊತ್ತು, ಮತ್ತು ಅವ್ರ ಸಂಬಂಧಪಟ್ಟ ಯಾರು ಅವ್ರಿಗೂ ನಾ ಫೋನ್ ಮಾಡಿ ತಿಳಿಸಿ ಇಮಿಡಿಯೇಟಾಗಿ ಅವ್ರಿಗೆ ಸ್ಪಂದನೆ ಮಾಡಿ ಮತ್ತು ಅವರಿಗೆ ಅವ್ರು ಬರ್ತಾರೆ 100%. ಎಲ್ಲಿನೂ ಅವರು ಎಲ್ಲಿ ಯಾರು ರೈತರು ಅಥವಾ ಎಲ್ಲಿ ಬಂದಿಲ್ಲ ಅಥವಾ ನಮ್ಗೆ ರೆಸ್ಪಾನ್ಸ್ ಮಾಡಿಲ್ಲ ಅಂತ ಯಾರು ರೈತರು ನಮ್ಮ ಗಮನಕ್ಕೆ ತಂದ್ರೆ ನಾವು ಇಮಿಡಿಯೇಟ್ ಅವರು ಸಂಬಂಧಪಟ್ಟ ಮೇಲಾಧಿಕಾರಿ ನಾವು ತಿಳಿಸಿ ಅವ್ರಿಗೆ ರೆಸ್ಪಾನ್ಸ್ ಮಾಡಿ ಹೇಳ್ತೀವಿ.
ಮತ್ತೊಂದು ಸರ್, ಇನ್ನೊಂದು ಸರ್, ನಿಮ್ಮ ಕಡೆ ಇರ್ತಕ್ಕಂಥ ಗ್ರಾಮ ಲೆಕ್ಕಾಧಿಕಾರಿಗಳ ಕೆಳಗಡೆ PRE ಹುಡುಗರು ಅಂತದಾರೆ ಸರ್. ಅವರು ಎಲ್ಲ ಏನಪ್ಪ ಅಂತಂದ್ರೆ ಬೆಳೆ ಸಮೀಕ್ಷೆ ಮಾಡಬೇಕು ಅಂತದ ಸರ್. ಆದರೆ ಇಲ್ಲಿವರೆಗೂ ಇನ್ನೂ ನಮ್ಮ ಹುಲಸೂರು ತಾಲೂಕಿನ ಬೆಳೆ ಸಮೀಕ್ಷೆಗಳೇ ಆಗಿಲ್ಲ.
ಇಲ್ಲ.
ಹಾಗಿದ್ಮೇಲೆ ಏನಪ್ಪ ಅಂದ್ರೆ ನಾವು ಯಾವ ರೀತಿ
ಮೊನ್ನೆನೇ ಮೀಟಿಂಗ್ ಮಾಡಿದ್ದೀವಿ ಎಲ್ಲ PRಗಳದೆಲ್ಲ.
ಹಾಂ ಸರ್.
ಸ್ಟಾರ್ಟ್ ಆಗ್ಯದ ಆಲ್ರೆಡಿ. ಈಗ ಎಷ್ಟು ಪರ್ಸೆಂಟ್ ಆಗ್ಯದ?
ನಿನ್ನೆ ಸ್ಟಾರ್ಟ್ ಆಗಿದೆ.
ನಿನ್ನೆ ಸ್ಟಾರ್ಟ್ ಆಗ್ಯದ.
ಹಾಗಂದ್ರೆ ಸರ್ ಏನಾಯ್ತು ಸರ್, ಈಗ ಆಲ್ರೆಡಿ ಉದ್ದು ಹೆಸರು ಕಟಾವಿಗೆ ಬಂದಾವೆ ಸರ್. ಈಗ ಅಲ್ಲೇನಾದರೂ ಬೇರೆ ಏನಾದರೂ ಬೆಳೆ ಬೆಳೆಸ್ಕೊಂಡ್ರೆ ಮತ್ತು ಅದು ಉದ್ದು ಹೆಸರು ಅಂತೇಳಿ ಯಾವ ರೀತಿ ನೋಂದಣಿ ಆಗ್ಬೇಕು ಸರ್?
ಇಲ್ಲ, ಮಾಡ್ತೀವಿ. ಅದು ಏನು ಉದ್ದು ಹೆಸರು ಮುಗಿಯೋದ್ರ ಒಳಗಾಗಿನೇ ನಮ್ಮಲ್ಲಿ PR ನಾ ಆ್ಯಕ್ಚುಲಿ ಜಾಸ್ತಿ ಸಂಖ್ಯೆ ಮಾಡಂತ ಹೇಳಿದ್ನಿ, ಮಾಡಿ ಅವ್ರದ್ದು ಅಪ್ಲೋಡ್ ಮಾಡಕ್ಕೆ.